10ನೇ ತರಗತಿ ತಿಳಿಗನ್ನಡ ದ್ವಿತೀಯ ಭಾಷೆ ಕನ್ನಡ ಪಠ್ಯಪುಸ್ತಕ ಭಾಗ 2. ಇದರಲ್ಲಿ ಪದ್ಯಭಾಗ 6, ವಚನಗಳು. ವಚನಗಳಲ್ಲಿ ಬಸವಣ್ಣ, ಸೊನ್ನಲಿಗೆಯ ಸಿದ್ದರಾಮ, ಅಕ್ಕ ಮಹಾದೇವಿಯರ ಬಗ್ಗೆ ತಿಳಿಸಲಾಗಿದೆ. ಮೊದಲಿಗೆ ಬಸವಣ್ಣನವರ ಬಗ್ಗೆ, ಅವರ ಕವಿ ಪರಿಚಯ ಹಾಗೂ ವಚನಗಳ ಬಗ್ಗೆ ತಿಳಿದುಕೊಳ್ಳೋಣ. ಬಸವಣ್ಣನವರು 12ನೇ ಶತಮಾನದಲ್ಲಿ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಜನಿಸಿದರು. ಇವರನ್ನು ಭಕ್ತಿ ಭಂಡಾರಿ ಬಸವಣ್ಣ ಎಂದು ಕರೆಯುತ್ತಾರೆ. ಇವರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಇವರು ಕಳಚೂರಿನ ಬಿಜ್ಜಳನ ಆಸ್ಥಾನದಲ್ಲಿ ಪ್ರಧಾನಮಂತ್ರಿಯಾಗಿದ್ದರು. ಹಾಗೆಯೇ ವಿಶ್ವದ ಮೊಟ್ಟಮೊದಲ ಸಂಸತ್ತು ಎಂಬ ಖ್ಯಾತಿ ಪಡೆದ ಅನುಭವ ಮಂಟಪದ ರೂವಾರಿಗಳು ಇವರಾಗಿದ್ದಾರೆ. ಇವರ ಕಾಯಕ ಮಂತ್ರವಾದ ಕಾಯಕವೇ ಕೈಲಾಸ ಎಂದು ಸಾರಿ ಜನರನ್ನು ದುಡಿದು ಬದುಕುವ ಪಥದಲ್ಲಿ ಹೇಗೆ ಸಾಗಬೇಕೆಂಬುದನ್ನು ತಿಳಿಸಿಕೊಟ್ಟವರು. ಇವರು ಸುಮಾರು 1500 ವಚನಗಳನ್ನು ಬರೆದಿದ್ದಾರೆ. ಹಾಗೆ ಇವರ ಅಂಕಿತನಾಮ ಕೂಡಲ ಸಂಗಮ ದೇವ. ಇವರನ್ನು ನಾವು ವಿಶ್ವಗುರು ಬಸವಣ್ಣ ಎಂದು ಕರೆಯುತ್ತೇವೆ. ವಿಶ್ವಗುರು ಬಸವಣ್ಣ ಸಾಂಸ್ಕೃತಿಕ ನಾಯಕ. ಈಗ ಬಸವಣ್ಣನವರ ವಚನಗಳನ್ನು ತಿಳಿದುಕೊಳ್ಳೋಣ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿಯುಂಟು ಜಂಗಮ ಕಳಿವಿಲ್ಲ. ಇದರರ್ಥ, ಯಾರ ಹತ್ತಿರ ದುಡ್ಡು, ಐಶ್ವರ್ಯ, ಸಂಪತ್ತು ಇರುತ್ತೆ ಅವರು ದೇವಾಲಯಗಳನ್ನು ಕಟ್ಟುತ್ತಾರೆ. ಆದರೆ ನಾನು ಬಡವ, ನಾನೇನು ಮಾಡಲಯ್ಯ, ನನ್ನ ದೇಹ, ನನ್ನ ಕಾಲು, ನನ್ನ ಶಿರ ಇವುಗಳನ್ನು ದೇವಾಲಯಕ್ಕೆ ಹೋಲಿಸುತ್ತಾ, ಎನ್ನ ಕಾಲೇ ಕಂಬ ಅಂದರೆ ನನ್ನ ಕಾಲುಗಳೇ ಕಂಬ, ನನ್ನ ದೇಹವೇ ದೇಗುಲ, ನನ್ನ ಶಿರ, ಶಿರ ಅಂದರೆ ತಲೆ, ತಲೆ ಹೊನ್ನ ಕಳಶವಯ್ಯ, ಹೊನ್ನ ಅಂದರೆ ಬಂಗಾರ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿಯುಂಟು ಜಂಗಮ ಕಳಿವಿಲ್ಲ. ಸ್ಥಾವರ ಅಂದರೆ ನಿಲ್ಲುವುದು, ನಿಂತ ಒಂದೇ ಸ್ಥಳದಲ್ಲೇ ನಿಂತಂಥದ್ದು. ಅಂದರೆ ಒಂದು ಸ್ಥಳದಲ್ಲಿ ನಿಂತಂಥದ್ದು ಅಳಿವಾಗ್ಬಿಡುತ್ತೆ, ಅಂದರೆ ಕೆಟ್ಟು ಹೋಗ್ಬೋದು. ಜಂಗಮ ಕಳಿವಿಲ್ಲ, ಜಂಗಮ ಅಂದರೆ ಸುತ್ತಾಡೋದು, ಅದು ಯಾವತ್ತೂ ಅಳಿಸೋದಿಲ್ಲ. ಹೀಗೆ ಬಸವಣ್ಣನವರು ವಚನಗಳ ಮೂಲಕ ಒಬ್ಬ ಸಾಮಾನ್ಯ ಬಡ ಮನುಷ್ಯ ದೇವರನ್ನು ಹೇಗೆ ತನ್ನೊಳಗೆ ತಾನೇ ನೋಡಬಹುದೆನ್ನೋದನ್ನು ಈ ವಚನಗಳಲ್ಲಿ ತಿಳಿಸಿಕೊಟ್ಟಿರ್ತಾರೆ. ಇದರಲ್ಲಿ ಪ್ರಶ್ನೆಗಳಿವೆ. ಬಸವಣ್ಣನವರ ಪ್ರಕಾರ ನಶಿಸಿ ಹೋಗುವುದು ಯಾವುದು? ಇಲ್ಲಿ ಈ ವಚನಗಳಲ್ಲಿ ಬಸವಣ್ಣನವರ ಪ್ರಕಾರ ನಶಿಸಿ ಹೋಗುವುದು ಸ್ಥಾವರ. ಸ್ಥಾವರಕ್ಕೆ ಅಳಿವುಂಟು ಅಂದರೆ, ಅಳಿವು ಅಂದರೆ ನಶಿಸಿ ಹೋಗುವುದು. ಜಂಗಮಕ್ಕೆ ಅಳಿವಿಲ್ಲ. ಇದೇ ವಚನದಲ್ಲಿ ಬರುವ ಇನ್ನೊಂದು ಪ್ರಶ್ನೆ, ಬಸವಣ್ಣನವರು ದೇಹವೇ ದೇಗುಲ ಎಂಬ ಕಲ್ಪನೆಯನ್ನು ಹೇಗೆ ವರ್ಣಿಸಿದ್ದಾರೆ? ಅಂದರೆ ಇಡೀ ನಮ್ಮ ದೇಹವನ್ನು ದೇಗುಲಕ್ಕೆ, ದೇಗುಲ ಅಂದರೆ ದೇವಸ್ಥಾನ, ಅದನ್ನು ಹೇಗೆ ಹೋಲಿಸಿದ್ದಾರೆ ಅನ್ನೋದನ್ನು ವಿವರಣೆ ಮಾಡಬೇಕು. ಅಂದರೆ ಎನ್ನ ಕಾಲೇ ಕಂಬ, ಅಂದರೆ ನನ್ನ ಕಾಲುಗಳೇ ದೇವಸ್ಥಾನದ ಕಂಬವಿದ್ದಂತೆ, ನನ್ನ ದೇಹವೇ ದೇಗುಲವಿದ್ದಂತೆ, ಶಿರವೇ ಹೊನ್ನ ಕಳಶವಯ್ಯ ಅನ್ನೋದನ್ನು ವಿವರಿಸಬೇಕು. ಇನ್ನೊಂದು ಪ್ರಶ್ನೆ, ಯಾರು ಶಿವಾಲಯ ಮಾಡುವರು? ಉಳ್ಳವರು. ಉಳ್ಳವರು ಅಂದರೆ ಯಾರ ಹತ್ರ ದುಡ್ಡು, ಐಶ್ವರ್ಯ, ಅಂತಸ್ತು ಇರುತ್ತೆ ಅವರು ಶಿವಾಲಯ ಮಾಡುವರು. ಶಿವಾಲಯ ಅಂದರೆ ದೇವಸ್ಥಾನ ಕಟ್ಟುವರು. ಬಸವಣ್ಣನವರ ವಚನಗಳ ಅಂಕಿತ ನಾಮ ಯಾವುದು? ಕೂಡಲ ಸಂಗಮ ದೇವ. ಸಂದರ್ಭದಲ್ಲಿ ವಿವರಿಸಿರಿ. ಇದರಲ್ಲಿ ಶಿರವೇ ಹೊನ್ನ ಕಳಶವಯ್ಯ ಇದು ಯಾರು ಯಾರಿಗೆ ಹೇಳಿದರು? ಸಂದರ್ಭದಲ್ಲಿ ಬರೀಬೇಕಾದ್ರೆ ಮೊದಲು ನೀವು ಈ ಪದ್ಯದ ಹೆಸರು ಮತ್ತು ಕವಿ ಹೆಸರು, ಹಾಗೆ ಯಾವ ಸಂದರ್ಭದಲ್ಲಿ ಇದನ್ನು ಹೇಳಲಾಗಿದೆ ಅನ್ನೋದನ್ನು ವಿವರಿಸಬೇಕು. ವಚನಗಳಲ್ಲಿ ಬಸವಣ್ಣವರ ವಚನ, ಹಾಗೆ ಅವರು ಶಿರವೇ ಹೊನ್ನಿನ ಕಳಸವಯ್ಯ ಅಂದರೆ ನನ್ನ ಇಡೀ ದೇಹವನ್ನು ದೇವಾಲಯಕ್ಕೆ ಹೋಲಿಸಿದಾಗ ಕಾಲುಗಳು ಕಂಬವಾದರೆ ಶಿರ ಅಂದರೆ ತಲೆ, ಹೊನ್ನ ಹೊನ್ನ ಅಂದರೆ ಬಂಗಾರದ ಕಳಶವಯ್ಯ ಅನ್ನೋದನ್ನು ಅವರು ವ್ಯಕ್ತಪಡಿಸ್ತಾರೆ. ಇದರಲ್ಲಿ ಕೆಲವೊಂದು ವಿರುದ್ಧಾರ್ಥ ಪದಗಳು ಬರ್ತವೆ. ಬಡವ, ಶ್ರೀಮಂತ, ಉಳ್ಳವರು, ಇಲ್ಲದಿರುವರು, ಸ್ಥಾವರ, ಜಂಗಮ, ಶಿರ, ತಲೆ, ಒಂದು ಪದಗಳ ಅರ್ಥಗಳು ಕೂಡ ಇದರಲ್ಲಿ ಬರ್ತವೆ. ಉಳ್ಳವರು ಅಂದರೆ ಯಾರ ಹತ್ರ ಐಶ್ವರ್ಯ, ಅಂತಸ್ತು, ದುಡ್ಡಿರುತ್ತೆ ಅವರು. ದೇಗುಲ ಅಂದರೆ ದೇವಸ್ಥಾನ, ಶಿರ ಅಂದರೆ ತಲೆ, ಹೊನ್ನ ಬಂಗಾರ, ಜಂಗಮ ಚಲಿಸುವಂಥದ್ದು, ಸ್ಥಾವರ ಅಂದರೆ ಚಲಿಸದಂಥದ್ದು ಅಥವಾ ಅಚಲ ಅಂತ ಹೇಳ್ಬೋದು.